ಎಲ್ಲರಿಗೂ ನಮಸ್ಕಾರ. ನಾನು ಸಾರ್ವಜನಿಕರಿಗೆ ಗಣತಿ ಮಾಡಕ್ಕೆ ಬಂದವರು ಬರೋರಿಗೆ ಯಾವ ಥರ ನೀವು ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು, ಯಾವ್ದು ನೀವು ತಯಾರಿಯಲ್ಲಿ ಇರಬೇಕಂತೇಳಿ ಸಾರ್ವಜನಿಕರಿಗೆ ತಿಳಿ ಹೇಳೋ ಸಲುವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ರೀ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಇವತ್ತೊಂದು ಮನೆಗೆ ಸಮೀಕ್ಷೆಗೆ ಹೋಗಿದ್ದೆ. ಅವರು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಹುಡುಕ್ಯಾಡಕ್ಕೆ ಒಂದು ತಾಸು ಮಾಡಿದ್ರು ರೀ ಅವರು. ಯಾವ ಮೂಲ್ಯಾಗ ಯಾರು ರೇಷನ್ ಕಾರ್ಡ್ ಐತಿ ಗೊತ್ತಿಲ್ಲ. ಒಂದಿಷ್ಟು ಮಂದಿ ಗಂಟು ಮೂಟೆ ಕಟ್ಕೊಂಡು ತವ್ರ ಮನೆಗೆ ರೇಷನ್ ಕಾರ್ಡ್ ಒಯ್ದಾರ. ಅಲ್ಲಿಂದ ಫೋನ್ ಹಚ್ಚಿ OTP ಹೇಳ್ಬೇಕಂದ್ರೆ ಫೋನ್ ಸ್ವಿಚ್ ಆಫ್ ಅದಾವು. ಹೀಗಾಗಿ ಈ ಥರ ಇದ್ದಾಗ ಗಣತಿದಾರರಿಗೆ ಮನೆಗೆ ಹೋದಾಗ ತುಂಬ ಸಮಸ್ಯೆ ಆಗ್ತೈತಿ ರೀ. ತಾಸುಗಟ್ಟಲೆ ಅವ್ರ ಮನೇಲಿ ಕುಂದಿರ್ಬೇಕಾಕೈತಿ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟವರು ಸಾರ್ವಜನಿಕರಿಗೆ ಸಮೀಕ್ಷೆಗೆ ಬಂದಾಗ ಯಾವ್ಯಾವ ದಾಖಲೆಗಳನ್ನು ತೆಗೆದಿಟ್ಕೋಬೇಕು ಅಂಥೇಳಿ ಮೊದಲನೇದಾಗಿ ತಿಳಿಸಿದ್ರೆ ತುಂಬ ಒಳ್ಳೇದಾಗ್ತೈತೆ ರೀ. ಅವರು ಸಾರ್ವಜನಿಕರು ನಾನೇ ಹೇಳ್ತೀನಿ ನೋಡಿರಿ, ಸಾರ್ವಜನಿಕರಂದ್ರೇನು, ಮೊದಲನೇದಾಗಿ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು ಮತ್ತು ನಿಮ್ಮ ಎಪಿಕ್ ಕಾರ್ಡ್ಗಳನ್ನು ಪ್ರತಿಯೊಬ್ಬರು ವೋಟ್ ಹಾಕ್ತಾಯಿದ್ರಂದ್ರೆ ತಾವು ತೆಗೆದು ಇಟ್ಕೊಂಬಿಡ್ರಿ. ಮತ್ತು ಫೋನ್ ನಂಬರ್ ರೀ, OTP ಹೇಳೋ ಸಲುವಾಗಿ ಫೋನ್ ನಂಬರು ಇಷ್ಟು ಇಟ್ಕೊಂಬಿಟ್ರಂತಂದ್ರೆ ನಿಮ್ಮ ಮನೆಗೆ ಬಾಗಿಲಿಗೆ ಬಂದಂಥ ಸಮೀಕ್ಷೆದಾರರಿಗೆ ತುಂಬ ಸರಳವಾಗಿ ಕೆಲಸ ಮಾಡೋಕೆ, ಮಾಹಿತಿ ತೊಗೊಳಕ್ಕೆ ಅನುಕೂಲ ಆಕೈತೆ ಅಂತೇಳಿ ನಾ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೋತೀನಿ ರೀ. ಯಾಕಂದ್ರೆ ನಮ್ಮನ್ನು ಕುಂದರ್ಸ್ಕೊಂಡು ನೀವು OTP ಹೇಳಕ್ಕೆ ಫೋನ್ ಎಲ್ಲೇ ಸಂತ್ಯಾಗ ಇರ್ತಾರೆ ಅವರು. ಅವರು ಸಂತ್ಯಾಗಿದ್ದವರು ನಮ್ಮ ಫೋನ್ ಎತ್ತಿ OTP ಹೇಳ್ಬೇಕಂದ್ರೆ ಅವ್ರಿಗೆ ತುಂಬ ತೊಂದರೆ ಆಗ್ತೈತಿ. ಆಮೇಲೆ ರೇಷನ್ ಕಾರ್ಡು, ಎಪಿಕ್ ಕಾರ್ಡು ಹುಡುಕ್ಯಾಡಕ್ಕೆ ಆ ಚೀಲದಾಗ ಈ ಗಂಟ್ನ್ಯಾಗ ಅಂತೇಳಿ ಇವತ್ತು ನನ್ನ ಜೋಡಿ ಅದೇ ಆಯ್ತು ರೀ ಸಮಸ್ಯೆ. ಪಾಪ ಅವ್ರಿಗೆ ಏಕಾಏಕಿ ನಾವು ಹೋದ ತಕ್ಷಣ ಏನು ಮಾಡಿದ್ರು ಅವರು, ತುಂಬ ಗಡಿಬಿಡಿಯಾಗಿ ಅಲ್ಲೊಂದು ಇಲ್ಲೊಂದು ಕೆರೆದಾಡಿ ತುಂಬ ಅಂದ್ರೆ ತುಂಬ ಅವ್ರು OTP ಹೇಳೋರು ಯಾವುದೋ ಒಂದು ಸಂತಿ ಬಜಾರ್ದಾಗಿದ್ದರು. ಅವ್ರು ಹೇಳಿದ್ದು ನಮಗೆ ಕೇಳಿಸ್ತಾ ಇಲ್ಲ, ನಮಗೆ ಹೇಳಿದ್ದು ಅವ್ರಿಗೆ ಕೇಳಿಸ್ತಾ ಇಲ್ಲ. ಎರಡು ಮೂರು ಸಲ ಮತ್ತು OTP ಅವ್ರಿಗೆ ಹೇಳಿದ ಮೇಲೆ ಹೀಗೆಲ್ಲ ತುಂಬ ಸಮಸ್ಯೆ ಆಕೈತೆ ರೀ. ದಯವಿಟ್ಟು ಸಾರ್ವಜನಿಕರು ಏನು ಮಾಡ್ಬೇಕಂತಂದ್ರೆ ಸಮೀಕ್ಷೆದಾರರಿಗೆ ಮಾಹಿತಿ ಒದಗಿಸೋ ಸಲುವಾಗಿ, ತಮ್ಮ ಒಂದು ಮಾಹಿತಿ ಸರಿಯಾಗಿ ಹೇಳೋ ಸಲುವಾಗಿ ಮನೆಯಲ್ಲಿ ಹೇಳಿ ಹೋಗ್ರಿ. ತಮ್ಮ ಒಂದು ಎಪಿಕ್ ಕಾರ್ಡ್ಗಳನ್ನು ಕೊಟ್ಟು ಹೋಗ್ರಿ, ಆಧಾರ್ ಕಾರ್ಡ್ಗಳನ್ನು ಕೊಟ್ಟು ಹೋಗ್ರಿ. ಸಮೀಕ್ಷೆದಾರರು ಬಂದ ತಕ್ಷಣ ಪಟ ಪಟ ಅವ್ರು ಏನು ಮಾಡ್ತಾರೆ, ಮಾಹಿತಿ ತಿಳ್ಕೊಂಡು ನಿಮ್ಮ ಮನೆಯನ್ನು ಸಮೀಕ್ಷೆ ಮಾಡ್ಕೊಂಡು ಹೋಗ್ತಾರಂತೇಳಿ ನಂದೊಂದು ವಿನಂತಿ.